ಸಂತೋಷದ ವಿಷಯ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಒಂದೇ ನಿಮಿಷ. ನಮ್ Shivamogga ದ ಜನತೆಗೆ Santhosh ಸರ್, Santhosh ಸರ್, ನಮ್ Shivamogga ದ ಜನತೆಗೆ ಏನಾದ್ರೂ ಒಂದು ಮಾತು ಸರ್, ಪ್ಲೀಸ್.
ಮಾಡ್ದಾಗಂತೂ ಮಾಡ್ಬೇಡ್ರಿ ಕಾರ್ಯಕ್ರಮನ, ಅರ್ಧ ಅವರ್ ಹೆಚ್ಚು ಕಮ್ಮಿನಲ್ಲಿ ಮಾಡ್ರಿ. ಯಾಕೆ ಹೇಳ್ತೀನಿ ಅಂತಂದ್ರೆ, ಕಾರ್ಯಕ್ರಮ ಮಾಡೋದು ಎಷ್ಟು ಮುಖ್ಯನೋ ಅವ್ರಿಗೆ ಹೋಗ್ತಕ್ಕಂತ ಅವ್ರಿಗೂ ಅಷ್ಟೇ ಇದಿರ್ತೈತೆ ಅಲ್ವಾ? ಒಂದೊಂದ್ ಹತ್ರ ಬಂದ್ ನಾಲ್ಕೈದು ಅವರ್ ನಾವ್ ಇದ್ದು ಬಿಟ್ರೆ ಅರ್ಥ ಮಾಡ್ಕೊಳ್ರಕ್ಕ. ನಾನ್ ಬೇರೆಯವ್ರಿಗೆ ಏನ್ ಕೊಡ್ಲಿ ಉತ್ತರ? ಇವ್ರು ಕರ್ಸ್ಕೊಂಡವ್ರೆ ಬೇರೆಯವ್ರನ್ನ ಒಂದ್ ದಿನ ಎಲ್ಲ ಇಕ್ಕೊಳಕ್ ಇಕ್ಕೊಳ್ರಿ, ನಮ್ಗೇನ್ ಸಂತೋಷ. ನಾವ್ ಬಂದಿರೋದು ಅರ್ಧ ಅವರ್ ಅಂತ ಹೇಳಿ ಬಂದಿದ್ದೀನಿ ನಾನು. ಮಾಡ್ಬಾರ್ದು ಈ ಕೆಲಸ, ದಯವಿಟ್ಟು ಮಾಡ್ಬಾರ್ದು.
ನೀವು ಕಾರ್ಯಕ್ರಮಕ್ಕೆ ಬಂದಿರೋದು ಬಹಳ ಸಂತೋಷ ತಂದಿದೆ ಸರ್, ನಿಜವಾಗ್ಲೂ ಸಂತೋಷದ ವಿಷಯ ಸರ್. ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಒಂದೇ ನಿಮಿಷ. ನಮ್ Shivamogga ದ ಜನತೆಗೆ Santhosh ಸರ್, Santhosh ಸರ್, ನಮ್ Shivamogga ದ ಜನತೆಗೆ ಏನಾದ್ರೂ ಒಂದು ಮಾತು ಸರ್, ಪ್ಲೀಸ್.
ಮಾಡ್ದಾಗಂತೂ ಮಾಡ್ಬೇಡ್ರಿ ಕಾರ್ಯಕ್ರಮನ, ಅರ್ಧ ಅವರ್ ಹೆಚ್ಚು ಕಮ್ಮಿನಲ್ಲಿ ಮಾಡ್ರಿ. ಯಾಕೆ ಹೇಳ್ತೀನಿ ಅಂತಂದ್ರೆ, ಕಾರ್ಯಕ್ರಮ ಮಾಡೋದು ಎಷ್ಟು ಮುಖ್ಯನೋ ಅವ್ರಿಗೆ ಹೋಗ್ತಕ್ಕಂತ ಅವ್ರಿಗೂ ಅಷ್ಟೇ ಇದಿರ್ತೈತೆ ಅಲ್ವಾ? ಒಂದೊಂದ್ ಹತ್ರ ಬಂದ್ ನಾಲ್ಕೈದು ಅವರ್ ನಾವ್ ಇದ್ದು ಬಿಟ್ರೆ ಅರ್ಥ ಮಾಡ್ಕೊಳ್ರಕ್ಕ. ನಾನ್ ಬೇರೆಯವ್ರಿಗೆ ಏನ್ ಕೊಡ್ಲಿ ಉತ್ತರ? ಇವ್ರು ಕರ್ಸ್ಕೊಂಡವ್ರೆ ಬೇರೆಯವ್ರನ್ನ ಒಂದ್ ದಿನ ಎಲ್ಲ ಇಕ್ಕೊಳಕ್ ಇಕ್ಕೊಳ್ರಿ, ನಮ್ಗೇನ್ ಸಂತೋಷ. ನಾವ್ ಬಂದಿರೋದು ಅರ್ಧ ಅವರ್ ಅಂತ ಹೇಳಿ ಬಂದಿದ್ದೀನಿ ನಾನು. ಮಾಡ್ಬಾರ್ದು ಈ ಕೆಲಸ, ದಯವಿಟ್ಟು ಮಾಡ್ಬಾರ್ದು.
ನೀವು ಕಾರ್ಯಕ್ರಮಕ್ಕೆ ಬಂದಿರೋದು ಬಹಳ ಸಂತೋಷ ತಂದಿದೆ ಸರ್, ನಿಜವಾಗ್ಲೂ.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.